ನಮಸ್ಕಾರ ಸ್ನೇಹಿತರೆ, ನೋಡಿ ಈ ತೆಂಗಿನ ಸಸಿ ನೆಟ್ಟು ನಾನು ನಾಲ್ಕೂವರೆ ವರ್ಷ ಆಗಿತ್ತು. ಇವತ್ತು ಅದರಲ್ಲಿ ನಾನು ಎಳ್ನೀರು ಕಟ್ ಮಾಡ್ತಾಯಿದ್ದೀನಿ. ಅಂದರೆ ಈ ಸಸಿ ನೆಟ್ಟಿದ್ದು ಎರಡು ಸಾವಿರದ ಇಪ್ಪತ್ತು ನವೆಂಬರ್ ತಿಂಗಳಲ್ಲಿ. ಅಂದರೆ ಇವತ್ತಿಗೆ ಇದು ನಾಲ್ಕು ವರ್ಷದ ಮೇಲೆ ನಾ ಐದು ತಿಂಗಳಾಗಿದೆ. ನೋಡಿ ಈಗ ಎಳ್ನೀರು ಬಂದಿದೆ. ಆ್ಯಕ್ಚುಲಿ ನಾಲ್ಕು ವರ್ಷಕ್ಕೆ ಒಂದು ಎರಡು ಮರದಲ್ಲಿ ಎಳ್ನೀರು ಬಂದಿತ್ತು. ಅದನ್ನು ಈಗ ಒಂದು ಐದು ತಿಂಗಳ ಮುಂಚೆನೇ ನಾನು ಕಟ್ ಮಾಡಿ ದೇವಸ್ಥಾನಕ್ಕೂ ಕೊಟ್ಟಿದ್ದೆ. ತಳಿ ಬಂದು ತಿಪಟೂರು, ತಿಪಟೂರು ಟಾಲ್ ಇದು. ಈ ಸಸಿಗಳನ್ನ ನಾನು ಈ ಕಡೂರು ಬೀರೂರು ಸೆಂಟ್ರಲ್ಲಿ ಚಿತ್ರದುರ್ಗ ಹೋಗೋ ರೋಡಲ್ಲಿ ಈ ಮಹೇಶ್ ಪರಪ್ಪ ಅನ್ನೋರ ತೋಟದಿಂದ ತಂದಿದ್ದು. ನನಗೆ ಆ ಪುಣ್ಯಾತ್ಮರು ಒಳ್ಳೆ ಸಸಿ ಕೊಟ್ಟಿದ್ದಾರೆ ಅವರು. ನೋಡಿ, ಅವ್ರನ್ನ ಪುಣ್ಯಾತ್ಮರು ಅಂತ ಸಂಬೋಧನೆ ಮಾಡ್ತಾಯಿದ್ದೀನಿ ನಾನು. ಅಂದರೆ ನಾಲ್ಕೂವರೆ ವರ್ಷ ಆದಮೇಲೆ ನಾನು ಅವ್ರನ್ನ ನನ್ನ ಹೃದಯಾಂತರಾಳದಿಂದ ಅವ್ರನ್ನ ನೆನೆಸ್ಕೊತಾ ಇದ್ದೀನಿ. ಏನಕ್ಕಂದರೆ ಅವ್ರು ಕೊಟ್ಟಿರೋ ಸಸಿ ಎಲ್ಲ ಫಲ ಬಂದಿದೆ. ಒಂದಲ್ಲ, ಒಂದು ನೂರೈವತ್ತು ಗಿಡ ತೆಂಗಿನ ಗಿಡ ಹಾಕಿದ್ದೀನಿ ನಾನು. ಎಲ್ಲದರಲ್ಲೂ ತುಂಬದಂಗೆ ಫಲ ಕಚ್ಚಿದೆ. ಅವ್ರು ಅವತ್ತೇ ಹೇಳಿದರು, ಇದು ಒಳ್ಳೆ ಸಸಿ ಇದು. ಆ ತಾಯಿ ಮರನ ನಂಗೆ ತೋರಿಸಿದ್ರು. ನೋಡಿ, ಈ ಮರದಿಂದನೇ ತರಳು ತೆಗೆದು ಬಿತ್ತನೆ ಬೀಜ ಅದರಲ್ಲಿ ನಾನು ಸಸಿ ಮಾಡಿರೋದು. ಒಂದು ನಾಲ್ಕರಿಂದ ಐದು ವರ್ಷದಲ್ಲಿ ಫಲ ಬರುತ್ತೆ, ಚೆನ್ನಾಗಿ ಆರೈಕೆ ಮಾಡೋ ಹೋಗು ಅಂತ. ಮಧ್ಯಾಹ್ನ ಆಗಿತ್ತು. ಅವ್ರ ಮನೇಲಿ ನಮಗೆ ಊಟ ಕೊಟ್ಟು ಬಿಸಿ ಬಿಸಿಯಾಗಿ ಬೋಂಡ ಮಾಡಿ ಬಿ ಊಟ ಕೊಟ್ಟು ಸಸಿನೂ ಕೊಟ್ಟು ಕಳಿಸಿದ್ರು ಅವರು. ನೋಡಿ, ನಾನು ಇವತ್ತು ನೆನೆಸ್ಕೊತಾ ಇದ್ದೀನಿ. ಇದನ್ನು ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಯಾವುದೇ ಒಬ್ಬ ರೈತ ಒಂದು ದೀರ್ಘಾವಧಿ ಬೆಳೆನ ಎತ್ಕೊಂಡೋಗಿ, ಅಂದರೆ ಅಡಿಕೆ ಆಗಿರ್ಬೋದು, ತೆಂಗಾಗಿರ್ಬೋದು, ಮಾವು, ಹಲಸು ಇಂಥವುಗಳನ್ನ ಅವ್ನು ನೆಡ್ತಾನಂದರೆ ಮುಂದೆ ಅವನ ಭವಿಷ್ಯಕ್ಕೆ ಅದು ಒಂದು ಆಧಾರವಾಗಿರಲಿ, ಅದರ ವರಮಾನದಿಂದ ನಾನು ಮುಂದೆ ಬದುಕು ಕಟ್ಕೊಬೋದು ಅಂತ ಅವನು ಪೂಜೆ ಮಾಡಿ ಅದನ್ನು ಗಿಡ ನೆಟ್ಟಿರ್ತಾನೆ. ಪಾಪ ಆ ಆ ತಳಿ ಸರಿಯಿಲ್ಲ, ಆ ಸಸಿ ಸರಿಯಿಲ್ಲ ಅಂದಾಗ ಹತ್ತಾರು ವರ್ಷಗಳು ಅವನು ಕಾದಾಗ ಅವನ ಒಂದು ಶ್ರಮ, ಅವನ ಒಂದು ಆ ಟೈಮ್ ಅಷ್ಟು ಹತ್ತು ವರ್ಷ ಹತ್ತು ವರ್ಷ ಕಾದಿದ್ದು, ಆ ದುಡ್ಡು ವೇಸ್ಟ್ ಆಗಿದ್ದು, ಇವೆಲ್ಲ ಅವನ ಒಂದು ಅವನ ನೋವು ಸಂಕಟ ಇದೆಲ್ಲ ಶಾಪವಾಗಿ ಪರಿಣಮಿಸಿ ಆ ಸಸಿ ಕೊಟ್ಟವರ ಒಂದು ಏಳಿಗೆಗೆ ತೊಂದರೆ ಆಗ್ಬೋದು. ಅದು ಯಾವುದೋ ರೂಪದಲ್ಲಿ ಆ ದುಡ್ಡು ಹಾಸ್ಪಿಟ್ಲಿಗೆ ಖರ್ಚಾಗ್ಬೋದು, ಇಲ್ಲ ಅವ್ರ ನೆಮ್ಮದಿ ಹಾಳಾಗ್ಬೋದು. ಅದರಿಂದ ಯಾರೇ ಆದ್ರೂ ಸಸಿನ ಒಳ್ಳೆ ಸದೃಢವಾದ ಮರದಿಂದ ಒಂದು ಉತ್ತಮ ಬೀಜನ ಆಯ್ಕೆ ಮಾಡಿ ಅದರಿಂದ ಸಸಿ ಮಾಡಿ. ಮಣಿ ಮಂಡಿಯಲ್ಲಿ ಮಾಡಿದ್ರೆ ಅದು ಶಾಶ್ವತ ಆಗಿರೋದಿಲ್ಲ ಆ ದುಡ್ಡು. ಎಲ್ರಿಗೂ ನಾನು ಈ ಮಾತು ಹೇಳ್ತಾಯಿಲ್ಲ. ಅಂದರೆ ಏನಕ್ಕೆ ಅಂತಾರೆ, ಈಗಂತೂ ಈ ನರ್ಸರಿಗಳು ಅಂತ ಬಂದ ಮೇಲೆ ಎಲ್ಲರೂ ಅದನ್ನು ಮನೆ ಮಂಡಿಯಲ್ಲೇ ಮಾಡ್ತಾಯಿದ್ದಾರೆ. ನೀವು ಕೊಡೋ ಒಂದು ಸಸಿ ಇನ್ನೊಬ್ಬರ ಮನೆಗೆ ಬೆಳಕಾಗಬೇಕು, ಅವರ ಹತ್ತಾರು ವರ್ಷ ಆದಮೇಲೆ ನಾವು ನೆನೆಸ್ಕೊಬೇಕು ಅನ್ನೋ ಒಂದು ಇಂಟೆನ್ಷನ್ ಮಾಡಿಕೊಂಡು ಆ ಸಸಿಗಳನ್ನ ಮಾಡಿ ಅಂತ ನಾನು ಒಂದು ರಿಕ್ವೆಸ್ಟು ಯಾರಿಗೆ ಸಸಿ ಮಾರೋರಿಗೆ. ಎಲ್ಲ ಗಿಡಗಳಲ್ಲೂ ಚೆನ್ನಾಗಿ ಬರ್ತದೆ. ಪಾಪ ನಮ್ಮ ಮಹೇಶ್ ಪರಪ್ಪ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಆ ಇಡೀ ಅವ್ರ ಕುಟುಂಬ ಎಲ್ಲನೂ ಚೆನ್ನಾಗಿರಲಿ ಅಂತ ನನ್ನ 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 ಅರ ಅರಸ್ತೀನಿ ಅವ್ರನ್ನ. ಅಷ್ಟೇ ಅಲ್ಲ, ಈ ಅಡಿಕೆ ಗಿಡ ಕೊಟ್ಟಿರೋರು ಅಷ್ಟೇ, ಹರಿಹರದಿಂದ ತಂದಿದ್ದ ಅಡಿಕೆ ಗಿಡ ಅದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಅವರು ಒಳ್ಳೆ ತಳಿ ಕೊಟ್ಟಿದ್ದಾರೆ. ಅಂದರೆ ಒಂದು ಅಡಿಕೆ ಗೋಟನ್ನ ತುಂಬ ಚೆನ್ನಾಗಿರೋ ಗೋಟಲ್ಲಿ ಸಸಿ ಮಾಡಿದ್ದಾರೆ ಅನಿಸುತ್ತೆ. ನಾನು ಅದೆಲ್ಲ ನೋಡಿರಲಿಲ್ಲ, ಬಟ್ ಚೆನ್ನಾಗಿದೆ ಅಂತ ಅವ್ರು ಕೊಟ್ಟರು. ನೋಡಿ, ಅವ್ರ ಆತ್ಮಸಾಕ್ಷಿಗೆ ಅನುಗುಣವಾಗಿ ಅವರು ಸಸಿ ಮಾಡಿದ್ದಾರೆ. ಅದು ನನ್ನ ತೋಟಕ್ಕೆ ತಂದಾಕಿದಾಗ ಇಲ್ಲೂ ಚೆನ್ನಾಗಿ ಬಂದಿದೆ. ಅಂದರೆ ನಾವು ಈ ಥರ ನೆನೆಸ್ಕೊತಾ ಇದ್ದೀವಿ, ಯಾರೇ ಏನೇ ಮಾಡಿದ್ರು ಮುಂದೆ ನೆನೆಸ್ಕೊಳೋ ರೀತಿ ನಾವು ಮಾಡಬೇಕು ಅಂತ ನಾನು ಹೇಳ್ತಾ ಇರೋದು.
ಇನ್ನೊಂದು, ಬರೀ ಸಸಿ ಚೆನ್ನಾಗಿದ್ರೆ ಸಾಲದು, ಅದನ್ನ ತಗೊಂಡೋಗಿ ನೆಡೋ ರೈತನೂ ಅದಕ್ಕೆ ಏನು ಬೇಕೋ ಪೋಷಕಾಂಶಗಳು ಕೊಟ್ಟು ಅದನ್ನ ಕಾಪಾಡಬೇಕು ಅಲ್ವಾ? ಒಬ್ಬ ಪೈಲ್ವಾನ್ ತಗೊಂಬಂದು ಅವ್ನಿಗೇನು ಊಟ ಕೊಡದಿರ ಅವನು ಕುಸ್ತಿ ಗೆಲ್ಲಂದ್ರೆ ಎಲ್ಲಿ ಗೆಲ್ತಾನೆ? ಆ ರೀತಿ ರೈತನೂ ಚೆನ್ನಾಗಿ ಸಾಕಬೇಕು. ಓಕೆನಾ?